ಚಟ್ನಿ ಸರ್ ನಂಗೆ ನೀನು ಹೊಟ್ಟು ಬೆಳಕಿಗೆ ಹೊಡೆ ಮಾಡಂತಿ.
ಹ್ಞೂ ಖುಷಿಯ ಧನಿಯಾ ಕೊಡು.
ಇದು ಸುಮ್ಮನೆ ಖರಾಬ್ ಆಗ್ತದೆ.
ಹ್ಞೂ
ಬೆಳಕಾದ್ಮೇಲೆ ನೋಡಿ ನೀವು ಬರೋ ತೊಂಬತ್ತು ಸಾವಿರ.
ಏನು ಸಾರ
ಹ್ಞೂ
ಬರಾಗ ಎದ್ರಾಗ ತರೋದು?
ಲೈಟ್ ಚಲೋ.
ಏನು ಬೆಳಕು.
ಹ್ಞೂ ಮತ್ತೆ ಹಾಂ ಹ್ಞೂ
ನೆನ್ಲಿಕ್ಕೆ ಚಂದ ಆಗ್ಯದ ನೋಡು, ನೆನೀತು ಚಂದಾಗಿ. ನೀ ಏನು ಸಾರು ಪಾಣಿ ಹೊಡಿತೇನೆ ಈಗ?
ಸಾರು ನಂಗೆ ಬೆಳಕಾದ್ಮೇಲೆ
ಬೆಳಕರದ ಮೇಲೆ ಹೊಡೆದ್ರೆ ಐತೆ ಸಾರು. ಆ ಹೂರ್ಣ ಹರಿತೇನೆ ನೋಡಕ್ಕ. ಯಾವುದು ರೊಟ್ಟಿ ಬಂಡಿ ಎಲ್ಲಿ ಅದ? ಎಲ್ಲವ?
ಈ ಅಂಗಡ್ಯಾಗ ಹಾಕಿಲ್ಲ.
ಜಾಜಿಗೆ ಬುಡಕ.
ಮೂರು ಹದಿನೈದು. ಈಗ ನಮ್ಮ ಅಕ್ಕ ಬೆಳಿಗ್ಗಂತೂ ಹಾಕ್ಯಾಳ್ರಿ. ನಾವು ಇನ್ನ ಈಗ ಮೂರಕ್ಕೆ ಎದ್ದೀವಿ. ನಮ್ಮ ಅಕ್ಕಂತೂ ರಾತ್ರಿ ಒಂದಕ್ಕೆ ಎದ್ದಾಳ. ಎದ್ದು ಬ್ಯಾಳೆ ಕುದಿಸಿ ಹಿಟ್ಟು ನಾದಿ ಮತ್ತು ಅನ್ನ ಅದು ಎಲ್ಲ ಮಾಡಿಟ್ಟಾಳ. ನಾನು ಇನ್ನ ಈಗ ಜಳಕದಾಗ್ಯದ, ಆ ಹೋಳ್ಗೆ ಹಚ್ಚಿಡ್ಬೇಕ್ರಿ. ಅಕ್ಕ ಹೂರ್ಣ ಹರ್ಲಿಕತ್ತಾಳ. ಇವತ್ತಂತೂ ಊರಿಗೆ ಹೋಗ್ಬೇಕಲ್ರಿ. ಆ ಸಮೃದ್ಧಿ ಜಡಿಯವ ಬ್ಯಾಳೆ ಅಂತೂ ಕುಸಿತಾಳ್ರಿ ಇಲ್ಲಿ. ಅಂತೂ ಕುದ್ದವ್ರಿ. ಈಗ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕಿಸಿಂದ ಕುದ್ಲಿಕ್ಕಿಟ್ರಿ, ಒಂದು ಸ್ವಲ್ಪ ಗಂಜಿ ಬಿಡ್ಲಿ ಅಂತೇಳಿ. ನೀರಂತೂ ಬಸದಿಟ್ಟಾಳ್ರಿ ನಾ, ಆದ್ರ ಇನ್ನ ಸಾಂಬಾರಂತೂ ಪಾಣೆ ಹೊಡೆದಿಲ್ಲ. ಇಟ್ಟಾಳ್ರಿ. ನಾವು ಹೇಳೋದಕ್ಕಿಂತ ಮೊದಲೇ ಮಾಡಿಟ್ಟಾಳ ಎಲ್ಲ ಹಿಟ್ಟು ನೆನಿಲಿ ಅಂತೇಳಿ ಕೇಸಿಂದ.
ಇರ್ಲಕ್ಕ ಅಡ್ಡ ಇಡ್ಬೇಡಿ.
ಆ ಹೂರಣ ಹರ್ಲಿಕತ್ತಾಳ್ರಿ ಈಗ ಅಕ್ಕಂತೂ.
ಕಡೆಗೆ ಇಲ್ದ್ರ ಮೆತ್ತನು.
ಎದ್ರ ಒಯ್ಲಿಕ್ಕೆ ಅದೇ ಹತ್ರ ಇಡ್ಲಕ್ಕ.
ಆ ಹೂರಣ ಹರ್ಲಿಕತ್ತಾಳ್ರಿ ಈಗ. ಈಗೇನ ಹೂರಣ ಹರಿದಾಗನ ನಾವು ಭೀ ಹೋಳ್ಗೆ ಮಾಡಬೇಕು. ದೌಡನೆ ಎದ್ದಿಳ್ರಿ ಆಕಿ, ಒಂದಕ್ಕೆ ಎದ್ದಿಳು. ಟೈಮ್ ಈಗ ಮೂರುವರೆ ಆಗ್ಯದ. ಇನ್ನೇನು ಹೋಳ್ಗೆ ಮಾಡೋದು ಇಷ್ಟೇ ಉಳಿದ್ರಿ. ಅದಿಟ್ಟು ಹೋಳ್ಗೆ ಹಿಟ್ಟು ಆಯ್ತಂದ್ರೆ ಆಯ್ತು ಎಲ್ಲಾನೇ.
ಆಯ್ತ್ರಿ, ಹೋಳ್ಗಿ ಮಾಡ್ತಾವ ಈಗ.
ಹಾಂ
ವಿಡಿಯೋ ಮಾಡೋದ್ ಬಿಟ್ಟು ಮತ್ತೆ ಬಡ ಬಡ ಹೋಳ್ಗಿ ಮಾಡು, ಜಲ್ದಿ ಹೋಗಂಬ್ರತ.
ಹಾಂ ಇವ್ರ ಬಲೇಕಂತೂ ಒಟ್ಟ ರಾತ್ರಿ ಲೈನೇ ಇರಲ್ರಿ. ಕಾನ್ ಕೂತ್ ಹರಿತಾರ ನೋಡ್ರಿ, ಭಾಳ ಹೈರಾಣ್ರಿ ಅವ್ರದಂತೂ.
ಏನ್ ಮಾಡ್ಬೇಕವ್ವ, ನಡೀತದ.
ಗ್ಯಾಂಡ್ರ ಇದ್ರೂ ಇಲ್ದಂಗ.
ನೀ ಊರಾಗಿದ್ದಿ, ಅದಕ್ಕೆ ಮಾಡಾಗ.
ಕರೆ ನಮ್ಮಲ್ಲಿ ಒಟ್ಟ ಲೈಟ್ ಹೋಗಲ್ಲ.
ಹ್ಮ್
ನಿಮ್ಮ ಬಲ್ಯಾಗ ಭಾಳ ಹೈರಾಣ ಏನ್ರಿ ಕಾರ್ಯಕ್ರಮ ಇದ್ರ.
ಹಿಂಗೆ ಮಾಡೋದ್ ನಾವು, ಹ್ಯಾಂಗ್ರೆ ಮಾಡ್ಬೇಕು.
ಸಣ್ಣ ಆತು ದೌಡ
ಹ್ಮ್ ಯಾಕೆ ಚೆನ್ನಾಗಲ್ಲ.
ಒಂದ್ ಸ್ವಲ್ಪ ನೋಡಿ ಈ ಕಡೆ.
ಇಡೀ ಕಾಲ ಮಂದಿ ಬೆಲೆಗೆ ಇಟ್ಕೊಂಬಂದಿನ ಬಾಪ್.
ಐದು ಸುಮ್ಮ ಒಂದು ವಾಳೆ ತೊಗೋಬೇಕ್ರಿಲ್ಲ.
ಹ್ಞೂ
ಒಳ್ಳೆ ಹೇಳಕತ್ತೈತಿ, ಮೆತ್ತಗಾಗಲ್ಲ ಆಗ್ಯಾವ.
ಹೇಳಕತ್ತಿ ತರದಾಗಲ್ಲಾಗ್ಯದನ.
ಲೈಟಿಂದ ಒಂದು ಭಾಳ ಹೈರಾಣವ ನಿಮ್ಮ ಬಲಿ.
ಗ್ಯಾಂಡ್ರದ ಮಿಕ್ಸರ್ ಅದ ಇದ್ರೂ ಅದು ಲೈಟ್ ಇದ್ದೇ ಇರ್ಬೇಕು.
ಲೈಟ್ ಬೇಕಲ್ಲ ಎಲ್ಲ ಇದ್ರು ಭೀ.
ಹ್ಞೂ.
ಅವರ ಇಲ್ಲಿ ಒಟ್ಟು ಎಲ್ಲ ಚೀಲದಾಗ ರೊಟ್ಟಿ ತುಂಬಿಡ್ಲಾಕತ್ತಾಳ್ರಿ.
ಯವ್ವ ಆಯ್ತು ನೋಡ ನಂದು.
ತಾ ಬಡ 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 ಹೋಳ್ಗೆ ಮಾಡಿ ಹಾಕ್ಲಿನಾ?
ಅದು ಮೊದಲು ಅವು ತೊಂಬ.
ಏನ ಇದು ಎಲ್ಲದ?
ಬೆಲಣಿಗೆ ತಗಡ, ಬೆಲಣಿಗೆ ತಗಡ.
ಯಾಕ ಬೆರಣಿಗೆ ತಗಡ ಎಲ್ಲಿಟ್ಟಿದಿ?
ತಗಡ ಅಲ್ಲೇ ಸಿಗ್ತೀನಿ.
ಏನ್ ಇದು ತೂತ ಹಾಕಿ ಚೀಲ ಹೊಲಿಬೇಕು ನೋಡಿ. ಇದು
ಹಾಕೊಂಡೆ.
ಸಾಕಿರ್ಲಿ.
ಹ್ಞೂ
ಸಿಕ್ಕುದ್ ತಗಡ.
ತಗಡ ಸಿಕ್ಕದ. ಬೆಳವಣಿಗೆ ಒಂದು ಕೊಡಿ. ಅದು ಸಣ್ಣದ ಬೆಳವಣಿಗೆ ಇಲ್ಲಿಲ್ಲ ನಿಮ್ಮ ಮನ್ಯಾಗ, ದೊಡ್ಡದಲ್ಲ.
ನನ್ ಕಾಕ
ಈಗ ಅವ ಹಿಡಿ, ನೀ ದೊಡ್ಡ ಬುಟ್ಟಿನ ಹಿಡಿ. ನನಗೆ ಬೆಳವಣಿಗೆ ಸಿಗಲ್ಲಾಗ್ಯದ ನೋಡು.
ಆ ಬಾಂಡೆ
ಅವು ಇದು ಬಳಿ ಅವು ಅವು ಕೈಯಾಗ ಹಿಡ್ಕೋಬೇಕು.
ಒಯ್ ಅಂದ್ರು ಅವ್ವ.
ನಾ ಮತ್ತೆ.
ಚೆನ್ನಾಗಿದ್ದೀವಿ.
ಆ ಬಂಡ್ರ ಡಬ್ಬಿ ತರಿ.
ಬರ್ರಿ. ಈಗ ಆ ಹೂವಿನಾರ ಎಲ್ಲಿ ಬೆಳೆಯಪ್ಪ? ಏ ಕನ್ನಡ ಬಿಡು. ಕುಂಕುಮ ಬಂಡ್ರೆ ಹತ್ತ.
ಹೂವಿನಾರ ಎದುರಿಟ್ಟಿದ್ ಗಾಡ್ಯಾಗ.
ಅಲ್ಲಿ ಯಾವ
ಇದು ಬ್ಯಾಗ್ ಟೈಪ್ ಇದು.
ನಡ್ಬಾರ ಕುಳಿಗೆ ಹತ್ತಿಲ್ಲಿ ಇಲ್ಲಿ ಬಂಡ್ರ ಇಟ್ಟತ್.
ಅದು ಬ್ಯಾಗ್ ಮ್ಯಾಲ ಹಾಕ್ಬಿಡಪ್ಪ.
ನಿಂಬಿಕಾಯಿ ಹಾಕ್ರಿ ಅಲ್ಲಿ.
ಏ ಬಿಡು, ಅದು ಬ್ಯಾಗ್ ಮ್ಯಾಲ ಹಾಕು.
ಯಪ್ಪ, ಅದಕ್ಕೆ ನಿಂಬಿಕಾಯಿ ಬಾರ್ಲ ಹಾಕಿಡು.
ಎಲ್ಲ ನಿಮಗೆ.
ಸಮಯ.
ಫೋನ್ ಎಲ್ಲಿಟ್ರಿ ನಂದು? ನನ್ನ ಫೋನ್ ಎಲ್ಲಿ?
ಸೀದಾ ಹಿಡ್ಕೊಂಡ್ ಹಿಂಗ.
ಆ ಸೆಲ್ಫಿ ಸ್ಟಿಕ್ ಅಂತವ್ರು.
ಯಾವ ತೆಗಿಲಿ ತೆಗಿಲಿ.
ಕೊಡ ಮನಾಕಿಗಿ.
ಮಾಡ್ರಿ.
ಹೋಯ್ತಾರೇನು ತಲಿ? ಹಾ.
ಸಮಾಡು ಸಮಾಡು. ಹಾ, ಆ ಕಡೆ ಸಮಾಡು. ಹಾ.
ಯಾವ?
ಹಾ.
ಫೋನ್ ತರ. ಅದು ಇದು ಅತ್ತಿ ನಡಿ, ಅಲ್ಲೇ ಹೋಗಿ ಕಳ್ಸದು.
ನೀವು ನೀವು ಕರೆ ತಂಗಿ ಅಯ್ಯೇ ಈಗ.
ಹಾ, ಹೋಯ್ತಿ ಕಾಕ ದೂರ ಕಟ್ಟೋ ಕಂಬದ ಕಡೆ ಕಾಲ.
ಒಯ್ದ್ರಿ.
ಇಲ್ಲಿ ಕೆಳಗದ ನೋಡ್ರಿ.
ಅದ ಊಟಕ್ಕ ನಾಷ್ಟ ಮಾಡುತ್ತಾರೆ ಈಗ ಅವರು, ಉಸ್ಲ ಮಾಡುತ್ತಾರ ಸ್ವಲ್ಪ.
ಅದು ಸ್ವಲ್ಪ ಖಾರ ಆಗಿದ್ದಾನೆ, ಮ್ಯಾಗಿನಾಗಿದ್ದಾನೆ.
ಬರೋಬರಾಗಿದೆ.
ಬೇರೆ.
ದೀಪ ಚಂದ ಹತ್ತದ ಸಣ್ಣ.
ಹ್ಞೂ, ನಾನು ನಡುವರೆಗೆ
ಸರ್ತಿಕೊಂಡ್ ಬತ್ತಿ ಹಾಕ್ತಿರಲ್ಲಿ.
ಇಲ್ವಾ, ಅದು ಪೂರ ಖಾಲಿ ಆಗತ್ತಾನೆ. ಹ್ಞೂ, ಅಲ್ಲಿ ಹೇಳಿದ್ರೆ ಅಂಕಲ್ ಆಯ್ತು.
ಎಲ್ಲ ಹೋಳ್ಗೆ ಮಾಡೋದು ಎಲ್ಲ ಕೆಲಸ ಅಂತೂ ಆಯ್ತು ರೀ.
ಹ್ಮ್ ಈಗ
ಅಕ್ಕೋರು ಮುಂಜಾನೆ ದೌಡನೆ ಹೋಗಿದ್ರಲ್ರಿ ಆರಕ್ಕೆ, ಅದಕ್ಕೆ ನಮ್ಗೆ ನಾವು ಹಿಂದೆ ಹೋಲತ್ತಿದ್ದೇವೆ. ಈಗ ಇನ್ನೊಂದು ಗಾಡಿ ಬರೋದ, ಅದ್ರಾಗ ನಮ್ಮ ಅಕ್ಕೋರ್ದು ನೆಗೆಣಿ, ನಾನು ಮತ್ತು ನಮ್ಮ ತಮ್ಮ ಇನ್ನೊಂದಿಷ್ಟು ಮಂದಿ ಬರೋರ ರೀ.
ಎದ್ರದೇವ.
ಅವರು ನಾವು ಕೂಡಿ ಈಗ ನಾವು ಹೊಲಗತ್ತೀವಿ ರೀ. ಗಾಡಿ ಅಂತೂ ಹೊಂಟದತ್ತೆ ಹೇಳ್ಯಾರ ರೀ.
ಎಲ್ಲರಿಗೂ.
ನಮ್ಗೆ ಒಂದು ಸ್ವಲ್ಪ ಲೇಟ್ ಆಯ್ತು ರೀ.
ನಾವು ಅದೇ ಕಡೆಗೆ ಹೋ ಹೋಗ್ತಿದ್ದೇವೆ ರೀ. ಆದ್ರೆ ಇನ್ನೂ ಹೋಳ್ಗೆ ಮಾಡೋದು ಮತ್ತು ಚಪಾತಿ ಮಾಡೋದು ಭಾಳ ಇತ್ತು. ಹಾಗಾಗಿ ಅವರು ನೈವೇದ್ಯ ಪುರ್ತಕ ಎಷ್ಟು ಹತ್ತದೋ ಅಷ್ಟು ಮಾಡ್ಕೊಂಡು ಮಾಡಿಟ್ಟಿದ್ದೆವು. ಅದಕ್ಕಾಗಿ ಅದಿಷ್ಟು. ನಾವಂತೂ ಈಗ ಬಂದೇವು ನೋಡ್ರಿ ಜಡಿ ತೆಗೆಯಲ್ಲಿ. ನಮ್ಮ ಅಕ್ಕೋರ್ ಬಲ್ಯಕ್ಕ ಅಂದ್ರೆ ನಮ್ಮ ಅಕ್ಕೋರ್ ಬಲ್ಯಕ್ಕ ಬಂದೇವ್ರಿ. ಅವರು ರೆಡಿಯಾಗಿ ಕುಂತಾರ್ರಿ. ಇನ್ನು ದೀಡ್ ನಮಸ್ಕಾರ ಅಂತೂ ಹಾಕ್ತಾರ. ಆ ದೀಡ್ ನಮಸ್ಕಾರ ಹಾಕ್ಲಕ್ಕ ಅವೆಲ್ಲ ದಂಟ ಅದು ರೆಡಿ ಮಾಡ್ಕೊಳಕತ್ತಾರ ರೀ. ಸಮ್ಮುಗೊಂದು ಮತ್ತು ಸಮೃದ್ಧಿಗೆ ಅಕ್ಕಗ ಮಾಮ ಎಲ್ಲೋ ನಾಲ್ಕು ಮಂದಿ ದೀಡ್ ನಮಸ್ಕಾರ ಹಾಕ್ಲಕತ್ತಾರ ರೀ ಅವರು. ಜಡಿ ತೆಗಿಯೋದಲ್ರಿ, ಹಾಗಾಗಿ ಮತ್ತೆ ಯಾಕಂತೇಳಿ ನಾಲ್ಕು ಮಂದಿನೇ ದೀಡ್ ನಮಸ್ಕಾರ ಹಾಕ್ಬೇಕಂತೇಳಿ ಅನ್ಕೊಂಡ್ರ. ಆ ಸಮೂ ಅಂತೂ ಒಂದು ಸಣ್ಣದು ತೊಗೊಂಡು ಕೇಸಿಂದ ಎಷ್ಟು ಚಂದ ಹಿಡ್ಕೊಂಡು ನಿಂತಾನ್ರಿ. ಅದ್ರ ಸಮೃದ್ಧಿ ಅಂತೂ ಭಾಳ ಎಳಾಗತ್ತೀಳ್ರಿ. ನಮ್ಮ ತಮ್ಮ ಅದು ಎಲ್ಲರೂ ಕೂಡಿ ನಡ್ದಾರ. ಈಗ ಅಲ್ಲೇ ಗುಡಿ ಬಲ್ಯಕ್ಕೆ ಹೋಗಿ ಕೇಸಿಂದ ಸುತ್ತ ಹಾಕಿ ದೀಡ್ ನಮಸ್ಕಾರ ಹಾಕ್ಬೇಕಲ್ಲತ್ತಾರ. ಇಲ್ಲಿ ಅಂತೂ ನೋಡ್ರಿ ಒಂದು ಐದು ಮಂದಿಗೆ ಮುತ್ತೈತನ ಉಣ್ಸಕತ್ತಾರ. ಈ ಕಡೆ ಐದು ಮಂದಿ ಹೆಣ್ಮಕ್ಳು, ಆ ಕಡೆ ಐದು ಮಂದಿ ಗಂಡ್ಸು ಮಕ್ಕಳು ಮುತ್ತೈತನ ಉಳ್ಳಗತ್ತಾರ, ಆಗಲು ಉಳ್ಳಗತ್ತಾರ. ದೀಡ್ ನಮಸ್ಕಾರ ಅಂತೂ ಹಾಕಿ ಬಂದಿರ್ರಿ. ಈಗ ಇನ್ನು ಆಯರಿ ಮಾಡೋದಿಷ್ಟು ಆಯರಿ ಮಾಡ್ಬೇಕ್ರಿ ನಾ. ಆದ್ರೆ ಮೊದಲು ಆ ಜಡಿ ತೆಗೆದು ನಾ ಆಯರಿ ಮಾಡೋದ ರೀ.
ತಗೋ ಏ ಅಕ್ಕಿ ತಗೋ.
ಅಕ್ಕಿ ಅಲ್ಲಿ ದೂರ ಬಿಡು, ಪೋರ್ ಚಲಂಗ ಕಲಿ ಕಥ.
ಕೂಕಮೇಕ ಇದ್ರಾಗ ಅದ ನೋಡು.
ಗಂಗಾಳ ಕೆಳ ತಗೋ, ನಾವು ಗಂಗಾಳಗಳಪ್ಪ ನಾನು ಅದು ಉಳ್ಸ್ಕೊಂಡ್ ಚೀಲ. ಆಯ್ತು ದೇವಿ ನಮಸ್ಕಾರ ಹಾಕ್ದರು. ಸ್ವಲ್ಪ ನಿಂದಿರಿ, ವೇಟ್ ಮಾಡಿ ನಾವ್ ಮಾಡೋ ತನಕ.
ಮಾಡ್ಕೋತ ಬಂದ್ರಿ ನೀವು.
ಈಗ ದೀಡ್ ನಮಸ್ಕಾರ ಹಾಕೋದಂತೂ ಆಯ್ತು ರೀ. ಜಡಿ ಬಿ ತೆಗೆದ್ರು ಆಯರಿ ಮಾಡಕತ್ತಾರ. ಮೊದಲ ಸಮೃದ್ಧಿಗೆ ಅಂಗಿ ಉಡ್ಸಕತ್ತಿದ್ರಿ. ಭಾಳ ಅಂದ್ರೆ ಭಾಳ ಹೇಳಕತ್ತಿಳ್ರಿ ಸಮೃದ್ಧಿ ಅಂದ್ರಂತೂ. ಅಂದ್ರೆ ಯಾರ ಬಲ್ಯಕ್ಕಂತೂ ಹೋಗಂಗಿಲ್ಲ ಅಲ್ರಿ ಆಕಿ. ಹಾಗಾಗಿ ಭಾಳ ಅಳಗತ್ತಿಳು. ಜಾಸ್ತಿ ಮಂದಿ ಇದ್ರೆ ಯಾರು ಹೊತ್ಕೊಂಡ್ರಂತೂ ಭಾಳ ಅಳ್ತಾಳ್ರಿ ಆಕಿ. ಜಾಸ್ತಿ ಹೊತ್ಕೊಳ್ಳೋದಂತೂ ಯಾರದು ರೂಢ ಇಲ್ಲ ಅಲ್ರಿ ಆಕಿಗೆ. ಅವ್ರವ್ನ ಬಲ್ಯಕ್ಕ ಇಷ್ಟೇ ಹೋತಾಳ. ನಮ್ಮ ಮಾಮಿ ಬಟ್ಟೆ ಉಡ್ಸಕತ್ತಿದ್ರಿ, ನಮ್ಮ ಸಮೃದ್ಧಿಗೆ ಉಡ್ಸಕತ್ತಿದ್ರು.
ನಮ್ಮ ಸಮೃದ್ಧಿ ಅಂತೂ ಒಟ್ಟ ಗಪ್ಪಾಗಲಾಗಿಡ್ರಿ ಈಗ. ಇನ್ನೇನು ಆಯರಿ ಹಿಟ್ಟು ಮಾಡ್ತಾರ್ರಿ ಈಗ. ಸಮುಗಿಟ್ಟ ಆಯರಿ ಮಾಡತ್ತಿದ್ರಿ. ಅವ್ರ ಆಯ್ದೇರು ಉಡ್ಸೋತಾರ, ಅವ್ರ ಆಯ್ ಕುಂತಿದ್ರ ಅದಕ್ಕೆ ಸಮುಗಿಟ್ಟು ಆಯರಿ ಮಾಡೋದಾಯ್ತು. ಮೊದಲಾಗಿ ಅವ್ರ ತಂದಿದ್ದು ಸೀರೆ ಉಡ್ಸಿದ್ರಿ ಮೊದಲ. ಈಗ ಒಂದು ಆಯರಿ ಮಾಡೀನಿ, ಅವ್ರ ತಂದಿ ಸೀರೆ ಉಡ್ಸೀನಿ. ಇದು ನಮ್ಮ ಸಣ್ಣವ್ರ ತಂದಿ ಸೀರೆ ರೀ. ಅದಕ್ಕೆ ಅದ್ರ ಮ್ಯಾಲ ಇದು ಸಣ್ಣ ತಂದಿ ಸೀರೆ ಭೀ ಉಡ್ಸತ್ತೀನಿ, ಯಾಕಂದ್ರೆ ಒಂದೇ ಆತು ಅಂಥೇಳಿ ಎರಡು ಸೀರೆ ಉಡ್ಸತ್ತಿದ್ದ. ಅವ್ರದ್ದೊಂದು ಮೊದಲು ಉಡ್ಸಿ ಹಿಂದ್ಗಡೆ ಸಣ್ಣ ತಂದಿ ಸೀರೆ ಒಂದು ಉಡ್ಸಕತ್ತೀನಿ.
ವಿಡಿಯೋ.
ನೀ ಇಡೇ ಮಾಡಾಕತ್ತಿ, ಮುಂದೆ ಬಾ. ಮೊದ್ಲು ನನಗೆ ಮಾರಿಗೆ ಮಾರ್ತಿದ್ದೆ ನೀ ಮಾರ್. ಏನ್ ಮಾಡ ಮನ್ಯಾಗ ಏನ್ ಎತ್ಗಾರೆ ಚಿನ್ನಿ, ಎತ್ಗಾರು ಆಕಿ, ಎತ್ಗಾಕಿ ಸಾಕ ದೂರ ಐತಿ ಅಂತ ಆಕಿ.
ಸರಿ ಮ್ಯಾಮ್. ನೀವು ಚೆನ್ನಮ್ಮ ಮಾಡ್ಯಾರ? ಬರ್ರಿ ನೀವು.
ಸರಿ.
ಕಾಳ ಹಿಂದತ್ತಾರ.
ಸರಿ.
ಚನಿ.
ಸರಿ ಸರಿ.
ಐ ಚನಿ. ಸಮೃದ್ಧಿ. ಓಯ್ ಚಮ್ಮ.
ಮುತ್ತಪ್ಪ ಮೈನಾಳಿ ಒಂದ್ ಸಾವಿರ ರೂಪಾಯಿ ಒಂದ್ ನಿಂಗದ ಕೈ ಮೈನಾಳ.
ಯವ್ವ ಸೀರ್. ಏ ಚೆನ್ನಾಗಿ ಚೆನ್ನಾಗಿ ನೀರ್ ಕೊಡ್ರಿ.
ಓಯ್ ಚಮ್ಮ.
ಅಲ್ಲಿ ಆ ಕಡೆ ಕೊಡ್ಸ, ಸಣ ಕೊಡ್ಸು. ಯಾರು ಬರ್ತಾರಲ್ಲ ಈ ಕಡೆ ಕೊಡ್ತಾರೆ.
ಸರಿ.
ಈ ಸೋನಕ್ಕೆ ಹಿಡ್ಕರ ಒಂದು ಹಾಸ್ಕತ್ತ ಹಾಸ್ಕತ್ತ.
ಏ ಮಾಮಿ, ಒಂದ್ ಹಾಸ್
ಮತ್ತೀಗ
ಚಮ್ಮ. ಸಮೃದ್ಧಿ ಬಾ.
ಸರಿ.
ಸೀರೆ ಹಂಗ ವಿಚಾರ.
ಜಂಪರ್ ಕಡೆಕ
ಕೂತ್ರು ಬಾ. ಅನ್ನು.
ಈಕಿ ಅಂತೂ ನಮ್ಮ ತಂಗಿ ಹೇಳಾರಿ, ನಮ್ಮ ಸಣ್ಣ ಒಂದು ನಮ್ಮ ಸಣ್ಣ ಸಣ್ಣ ಒಂದು ಮಗಳು ಇಲ್ಲಿ ಯಾರ ನೋಡ್ರಿ, ಇವ್ರದ್ದೇ ಮಗಳು ಅವ್ರು ನಮ್ಮ ತಂಗಿ. ಈಗಂತೂ ಎಲ್ಲ ಜಡಿ ತೆಗೆಯೋದು ಆಯರಿ ಮಾಡೋದು ಎಲ್ಲ ಅಂತೂ ಆಯ್ತು ರೀ. ಎಲ್ಲರೂ ಇನ್ನು ಊಟಕ್ಕೆ ಕುಂದ್ ಕುಂದ್ರಾಗತ್ತಾರ. ಇನ್ನೇನು ಹೋಗ್ತೇವ್ರಿ ನಾವು, ಇನ್ನೂ ಇನ್ನೊಂದು ಎರಡು ಪಂಕ್ತಿ ಊಟ ಮಾಡ್ಲಾಕತ್ತಾರ ರೀ. ಒಂದು ಮೊದ್ಲಿಸ ಎಲ್ಲ ಉಂಡಾರ, ಈಗಿನ ದಿನವ್ರು ಉಣೋರ.